ನಮಸ್ಕಾರಾನ್ ಸಮರ್ಪಯಾಮಿ. ಸರ್ವೋಪಚಾರ ಪೂಜಾನ್ ಸಮರ್ಪಯಾಮಿ.
ಒಳ್ಳೆ ಛತ್ರ ಇದ್ದಂಗೆ ಐತಲ್ಲಣ್ಣ, ವಾಶ್ರೂಮ್ ಅನ್ನೋದೇ ಗೊತ್ತಾಗಲ್ಲ ಅದನ್ನ. ಎರಡೇ ವ್ಯತ್ಯಾಸ, ಒಂದು ಮನಿ ಮನಿ ಇದ್ರೆ ಮನೆ ಹಂಗೆ ಮೇಲೆ ರೆಡಿ ಆಗುತ್ತೆ. ಆಯ್, ನಾನು ನಿಮ್ಮ Star Manju. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಒಂದು ನಮ್ಮೂರವ್ರದ್ದು ಗೃಹಪ್ರವೇಶ ಇತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ ನಾನು ನಮ್ಮಮ್ಮ. ಅಲ್ಲಿಗೋಗಿ ಹೇಗೆಲ್ಲ ಇದೆ ಮನೆ ಅಂತ ನೋಡೋಣ, ಆಮೇಲೆ ಗೃಹಪ್ರವೇಶ ಹೇಗೆಲ್ಲ ಆಯಿತು ಅಂತ ತೋರಿಸ್ತೀನಿ, ಬನ್ನಿ. ನಾನು ನಮ್ಮಮ್ಮ ಗೃಹಪ್ರವೇಶಕ್ಕೆ ಹೋಗ್ಬೇಕಾದ್ರೆ ಮಧ್ಯದಾರಿಯಲ್ಲಿ ಎಲ್ಲಿ ಪೊಲೀಸರು ತಗೊಂಡು ಅಂತ ಹೇಳ್ಬಿಟ್ಟು, ಯಾಕಂತ ಹೇಳಿದ್ರೆ ನನ್ನ ಹತ್ರ ಇದ್ದಿದ್ದು ಒಂದೇ ಹೆಲ್ಮೆಟು, ಹಾಗಾಗಿ ನಾನು ಇನ್ನೊಂದು ತಗೋಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ನಿಲ್ಲಿಸಿದ್ದೆ. ಹಾಗೆ ನೋಡಿ, ಹೊಸದೊಂದು ಹೆಲ್ಮೆಟ್ ತಗೊಂಡ್ವಿ ಇರಲಿ ಅಂತೇಳಿ. ಫೈನಲಿ ನಾನು ನಮ್ಮಮ್ಮ ಬಂದ್ವಿ ಇಲ್ಲಿಗೆ ಫ್ಲಾಟಿಗೆ. ಈಗ ನೋಡಿ ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಈ ಟ್ರಾಫಿಕ್ ಜಾಮಲ್ಲಿ ಕೇಳೋಣ. ಎಟ್ಲು ನಮ್ಮ ಎಕ್ಸ್ಪೀರಿಯನ್ಸು?
ಅಯ್ಯಪ್ಪ, ಸಿಟಿನೇ ಹೋದ.
ಹಾಂ, ಸಿಟಿನೇ ಬೇಡ ಅಂತಾರೆ, ಹಂಗಿತ್ತು ಇವತ್ತು. ಅಲ್ಲಿಂದ ಬರೋಷ್ಟರಲ್ಲಿ ಸುಸ್ತಾಗೋಯ್ತು. ಅದೇ ನಮ್ಮೂರಿಗೆ ಇಷ್ಟೊತ್ತಿಗೆ ಹೋಗ್ಬಿಡ್ತಿದ್ವಿ. ನೋಡೋಣ ಈಗ ಒಳಗಡೆ ಹೋಗೋಣ. ಇದೇ ಇಲ್ಲಿ ಬಂದಿದ್ದೀವಿ, ಇದೇನೋ ಇಲ್ವೋ ಕನ್ಫರ್ಮ್ ಇಲ್ಲ, ಹೋಗೋಣ ಬನ್ನಿ. ಇದು ನೋಡಿ ಇಲ್ಲೇ ತಗೊಂಡಿರೋದು, ತೋರಣ ಎಲ್ಲ ಕಟ್ಟಿದ್ದಾರೆ. ಎರಡನೇ ಫ್ಲೋರಲ್ಲಿ ಅಂತಿರೋದು. ಈಗ ಹೋಗೋಣ. ಅಮ್ಮಂಗೆ ಸಾಕಾಗೋಗೈತೆ ಇಲ್ಲಿ, ಎಲ್ಲ ರೆಡಿ ಮಾಡ್ಕೊಂಡವ್ರೆ. ನನಗೂ ಸಾಕಾಗೋಯ್ತು, ಈ ಟ್ರಾಫಿಕ್ ಜಾಮೇ ಬೇಡ ಅನ್ಸುತ್ತೆ ಹಂಗೈತಿ ಇಲ್ಲಿ. ನೋಡೋಣ ಈಗ ಮೇಲಕ್ಕೆ ಹೋಗಿ ಎಲ್ಲರನ್ನು ಮಾತಾಡ್ಸೋಣ.
ಅದು ಇದು ಓಪನ್ ಆಗಲಿ.
ಹಾಂ, ಓ ಬರ್ತಿದೆ, ಪ್ರೆಸ್ ಮಾಡಿ.
ಓಪನ್.
ಅಲ್ಲಿ ಯಾರೋ ಬರ್ತವ್ರೆ. ಲಿಫ್ಟ್ ಲಿಫ್ಟು ಎಷ್ಟೊತ್ತಿಗೂ ಬರಲಿಲ್ಲ, ಅದಕ್ಕೆ ನಡ್ಕೊಂಡೇ ಹೋಗೋಣ ಅಂತ ಅಂದಿದ್ದೀನಿ. ನಮ್ಮಮ್ಮ ಯಾರು ಹತ್ತಾರೆ ಎರಡನೇ ಫ್ಲೋರ್ಗೆ, ಬಾ ಲಿಫ್ಟಲ್ಲೇ ಹೋಗೋಣ ಅಂದರೆ ಬಾರಮ್ಮ, ಆ ಲಿಫ್ಟ್ ಬರೋ ಅಷ್ಟರಲ್ಲಿ ನಾವು ಮೇಲಕ್ಕೆ ಹತ್ಬೋದು ಅಂತ ಹೋಗ್ತಾ ಇದ್ದೀವಿ. ಇವೆಲ್ಲ ಖಾಲಿ ಇದಾವೆ ನೋಡಿ, ಇನ್ನು ಕೊತ್ತಗ ಕಟ್ಟಿಂಡೇವಿ, ಈಗ ಖಾಲಿ ಉಂಡ ಜೋಡಿ.
ನಮಸ್ಕಾರಾನ್ ಸಮರ್ಪಯಾಮಿ. ಸರ್ವೋಪಚಾರ ಪೂಜಾನ್ ಸಮರ್ಪಯಾಮಿ. ರಕ್ಷತ ಕೊಡಿ. ಅನೇನ ಚತುರ್ಥೋಧ್ಯಾಯ ಕಥಾಶ್ರವಣೇನ ಶ್ರೀ ಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾ ಸುಪ್ರೀತಾ ಸಂತನ್ನಃ ವರದಾ ಭವಂತು. ಪಂಚಮೋಧ್ಯಾಯಃ.
ನಾವು ಬರೋಷ್ಟರಲ್ಲಿ ಪೂಜೆನೇ ಸ್ಟಾರ್ಟ್ ಆಗಿತ್ತು. ಎಷ್ಟೊಂದು ದಿನ ಆಲ್ರ ಆಲ್ಮೋಸ್ಟ್ ಬಂದಿದ್ದರು. ಹಾಗೆ ನಾವು ಬೆಳಗ್ಗೆ ತಿಂಡಿ ಬೇರೆ ಮಾಡಿರಲಿಲ್ಲ, ಹಾಗೆ ತಿಂಡಿ ಮಾಡ್ಕೊಬನ್ನಿ ಅಂತ ಹೇಳಿದ್ರು. ಅದು ಇನ್ನೊಂದು ಮನೆ ಹತ್ರ ಕಳಿಸಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ಬರಬೇಕಾದ್ರೆ ಇಲ್ಲಿ ಈಚೆಯಿಂದ ಒಂದು ವೀಡಿಯೋ ಮಾಡಿದೆ. ನೋಡಿ, ಇದೇ ಫ್ಲ್ಯಾಟಲ್ಲಿ ಅವರು ತಗೊಂಡಿರೋದು ಒಂದು ಮನೆ. ತುಂಬ ಚೆನ್ನಾಗಿದೆ, ಇಂಟೀರಿಯರ್ ಎಲ್ಲ ಚೆನ್ನಾಗಿ ಮಾಡಿಸಿದ್ದಾರೆ. ಇವರೇ ನೋಡಿ ನಮ್ಮ ಬ್ರೋ.
ಏ ಸುಮ್ಮನೆ ಇರೋ ಬೇಡ, ನಾನ್ಯಾಕೆ
ಹಾಯ್ ಹಾಯ್ ಅಂತೇಳಿ, ಹಾಯ್ ಅಂತೇಳಿ ನಮ್ಮ ಚಾನಲ್ಗೆ.
ಯಾರು?
ಎಷ್ಟಾಗಿದೆ ವಿಡಿಯೋ ಅಂದ್ರೇ ಎಲ್ಲರೂ ಹೆದರ್ಕೊಂಡು ಓಡೋಗ್ತಾ ಇದ್ದಾರೆ. ನಮ್ಮ ಬ್ರೋನು ನೋಡಿ ಓಡೋಗ್ತವ್ರು ವಿಡಿಯೋ ಮಾಡ್ತಾ ಇದ್ರೆ. ಹಾಯ್ ಸ್ಟಾರ್ಸ್, ನಾವಿಲ್ಲಿ ಗೃಹಪ್ರವೇಶಕ್ಕೆ ಬಂದಿದ್ವಿ. ಈಗ ನಾನು ನಮ್ಮಮ್ಮ ಬಂದಿದ್ವಿ ಗೃಹಪ್ರವೇಶಕ್ಕೆ. ಮೇಲೆ ತುಂಬ ಜನ ಇದ್ದಾರೆ, ಎಲ್ಲ ಫಂಕ್ಷನ್ ಇನ್ನೂ ಸ್ಟಾರ್ಟ್ ಆಗ್ತಿದೆ, ಊರಿಂದನೂ ಎಲ್ಲ ಜನ ಬರ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಕೆಳಗಡೆ ನೋಡೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ಎಲ್ಲ ಇನ್ನೂ ಮನೆಗಳು ಖಾಲಿ ಇದ್ವು, ಹಾಗಾಗಿ ನೋಡೋಣ ಅಂತ ಬಂದ್ವಿ. ಮೇಲೆ ಮನೆ ಮತ್ತು ಕೆಳಗಡೆ ಮನೆ ಸೇಮ್ ಇರೋದು, ಬಟ್ ಎರಡಕ್ಕೂ ವ್ಯತ್ಯಾಸ ಇದೆ. ಇಂಟೀರಿಯರ್ ಇದ್ದರೆ ಹೇಗಿರುತ್ತೆ, ಇಂಟೀರಿಯರ್ ಇಲ್ಲ ಅಂದರೆ ಹೇಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಈಗ ನೋಡಿ, ಇಲ್ಲೇನು ಸೇಮು ನೀವು ನೋಡ್ತಿದ್ದೀರ ಮನೆ ಫುಲ್ ಇದು ಮೇಲೂ ಸೇಮ್ ಇರೋದು, ಇದೇ ಥರ ಇರೋದು ಮನೆ. ಇಲ್ಲಿ ನೋಡಿ, ಇಲ್ಲಿ ಸೇಮ್ ನಿಮ್ಮ ಮೇಲೆ ವಿಡಿಯೋನು ತೋರಿಸ್ತೀನಿ ಆಮೇಲೆ. ಇಲ್ಲಿ ನೋಡಿ, ಸೇಮ್ ನೋಡಿದ್ರಲ್ಲ ನೋಡಿದ್ರಲ್ಲ ಎರಡೇ ವ್ಯತ್ಯಾಸ. ಒಂದು ಮನಿ, ಮನಿ ಇದ್ದರೆ ಮನೆ ಹಂಗೆ ಮೇಲೆ ರೆಡಿ ಆಗುತ್ತೆ, ಮನಿ ಇಲ್ಲ ಅಂದರೆ ಇಲ್ಲಿ ನೋಡಿ, ಇಲ್ಲೇನು ನೋಡ್ತಿದ್ದೀರಾ, ಸೇಮ್ ಹಿಂಗಿರುತ್ತೆ. That is power of money. ನಮ್ಮ ಮುಕುಂದ್ ಯಾದವ್ ಇದ್ದಾರೆ, ನನ್ನ ಆಪ್ತ ಮಿತ್ರ.
ಹಾಯ್.
ಹಾಯ್. ತುಂಬ ದಿವಸ ಆಯಿತು, ತುಂಬ ದಿವಸ ಅಲ್ಲ, ವರ್ಷಗಳೇ ಆಯಿತು ನಾವು ಮೀಟಾಗಿ, ವರ್ಷಗಳೇ ಆಯಿತು. ಇವತ್ತು ಸಿಕ್ಕಿದ್ದಾನೆ, ತುಂಬ ಖುಷಿ ಆಯಿತು ನನಗೆ. ಆವಾಗ ಸ್ಕೂಲಲ್ಲಿದ್ದಾಗ ಕಿತ್ತಾಟ ಹೊಡೆದಾಟ ಎಲ್ಲ ಅವೆಲ್ಲ ಎಲ್ಲ ಸ್ಕೂಲಲ್ಲೂ ಆಟ ಆಡಿರ್ತೀರ, ಬಟ್ ಅದೇ ರೀತಿ ನಮಗೂ ಒಂದು ಮೆಮೊರೀಸು ಸಿಕ್ಕಾಗ ಅದೇ ನೆನಪಾಗುತ್ತೆ, ಒಂದು ಖುಷಿ ಆಗುತ್ತೆ. ನನ್ನ ಜೂನಿಯರು, ನನ್ನ ಫ್ರೆಂಡು, ಎಲ್ಲ ನನ್ನ ಸಂಬಂಧಿಕರು, ನನ್ನ ತಮ್ಮ ಎಲ್ಲ ಇವನು ಮುಕುಂದ್ ಯಾದವ್ ಅಂತ ಸಿಕ್ಕಿದ್ದಾನೆ. ಅವ್ರ ಅಣ್ಣ ಮತ್ತು ಅತ್ತಿಗೆ ಅವ್ರ ಜೊತೆ ಎಲ್ಲ ಬಂದಿದ್ದಾರೆ ಫ್ಯಾಮ್ಲಿ ಸಮೇತ. ಅವ್ರಿಗೂ ಫ್ರೆಂಡ್ ಇವರು, ಅವ್ರ ಅಣ್ಣನ ಫ್ರೆಂಡು, ನಮ್ಮ ಅವ್ರ ಸಿಸ್ಟರು, ಅವ್ರದ್ದೇ ಈಗ ಗೃಹಪ್ರವೇಶ ಇರೋದು. ಅಲ್ಲಿ ಬಂದಿದ್ವಿ. ಹಾಗೆ ಇಲ್ಲಿ ಮೇಲೆ ಎಲ್ಲ ತುಂಬ ಜನ ಇದ್ರಲ್ಲ, ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಅಂತೇಳಿ ಎಲ್ಲರೂ ಬೇರೆ ಎಲ್ಲರೂ ಗೃಹಪ್ರವೇಶ ಹೋದಾಗ ಅಲ್ಲಿ ಮನೆ ನೋಡಿಬಿಟ್ಟು ಮತ್ತೆ ಎಲ್ಲಾದರೂ ತಿರುಗಾಡೋಕ್ಕೆ ಹೋಗ್ತಾರಲ್ಲ, ಆ ಥರ ನಾವಿಲ್ಲಿ ಬಂದಿದ್ದೀವಿ. ಜಸ್ಟ್ ಮೇಲೆ ಲಾಕ್ಸ್ ಮಾಡೋಕ್ಕೆಲ್ಲ ಆಗಲ್ಲ ನಿಮಗೆ, ಜಸ್ಟ್ ವಾಯ್ಸ್ ಓವರ್ ಕೊಟ್ಬಿಟ್ಟು ನಾನು ಅಪ್ಲೋಡ್ ಮಾಡ್ತೀನಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಷನ್ನ ಆನ್ ಮಾಡಿ ಇಟ್ಕೊಂಡಿರಿ. ಊರಿಂದ ಬೇರೆ ನೆಂಟರೆಲ್ಲ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ನಾವು ಕೆಳಗಡೆ ಬಂದು ವೈಟ್ ಮಾಡ್ತಾ ಇದ್ವಿ. ಆ ವೈಟ್ ಮಾಡುವಾಗ ಇಲ್ಲಿ ನೋಡಿದ್ರೆ ಮಕ್ಕಳು ಆಟ ಆಡ್ತಾಯಿದ್ರು ನೋಡಿ. ಅವರಪ್ಪ ಅಮ್ಮ ಅವ್ರಿಗೆ thanks ಕೊಡು ಮಾಡು ಅಂತ ಮಾತಾಡಿಸ್ತಾ ಇದ್ದಾರೆ. ಮಕ್ಕಳನ್ನ ಮಾತಾಡಿಸು, ಹಾಯ್ thanks ಬಾಯ್ ಹೇಳು, ಈ ಥರ ಎಲ್ಲ ಹೇಳ್ತಾ ಇದ್ದಾರೆ. ಮಕ್ಕಳಿದ್ದಾಗ ನಾವು ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಆಟ ಆಡ್ಕೊಂಡಿದ್ವಿ. ಅಂದರೆ ಈ ಥರ ಎಲ್ಲ ಇರಲಿಲ್ಲ, ಫುಲ್ ಡಿಫ್ರೆಂಟಾಗಿದ್ವಿ. ಈಗಿರೋ ಮಕ್ಕಳು ಪರವಾಗಿಲ್ಲ, ಎಷ್ಟು ನೀಟಾಗಿ ಇದ್ದಾರೆ. ನಾವೆಲ್ಲ ಚಡ್ಡಿ ಬಿಟ್ಕೊಂಡು ಇದ್ವಿ. ಅದು ನೆನೆಸ್ಕೊಂಡ್ರೆ. ಅಷ್ಟರಲ್ಲಿ ನೋಡ್ತಾ ನೋಡ್ತಾ ನಮ್ಮೂರಿಂದ ಎಲ್ಲರೂ ಬರ್ತಾಯಿದ್ರು ನೋಡಿ. ನಮ್ಮೂರವ್ರು ಸಿಕ್ಕಿದ ಖುಷಿಗೆ ನಾವೆಲ್ಲನೂ ಮಾತಾಡ್ಸ್ಕೊಂಡಿದ್ದೆ. ಅಲ್ಲಿ ನೋಡಿ ವೀಡಿಯೋ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ ನಮ್ಮ ಹುಡುಗರು. ಹಾಗೆ ಅವ್ರನ್ನ ಹುಡುಗರನ್ನ ಕರ್ಕೊಂಡು ಬನ್ನಿ ಒಂದು ಸ್ವಲ್ಪ ಮಾತಾಡಬೇಕು ಅಂತೇಳಿ ಅಲ್ಲಿ ಕರ್ಕೊಂಡು ಹೋದೆ. ನೋಡು ಹುಡುಗರೆಲ್ಲ ಊರಿಂದ ಬಂದಿದ್ದಾರೆ. ಹಾಂ, ದೊಡ್ಡ ಮನುಷ್ಯರು ಈಗ ನಮ್ಮೂರಲ್ಲಿ ಇವರೇ. ನಮ್ಮಮ್ಮ ಬೇಗ ಹೋಗೋಣ ಇಲ್ಲಿಂದ, ಮತ್ತೆ ಹೋಗೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂದ್ರು. ಹಾಗಾಗಿ ನಾನು ನಮ್ಮ ಹುಡುಗರು ಬನ್ನಿ ಊಟ ಮಾಡೋಣ ಅಂತೇಳ್ಬಿಟ್ಟು ಊಟಕ್ಕೆ ಕೂತ್ಕೊಂಡ್ವಿ. ಅಷ್ಟರಲ್ಲಿ ಊಟ ಬಂತು. ಹೇಗೆಲ್ಲ ಇದೆ ನೋಡಿ ಊಟ. ಹಾಗೆ ಊಟ ಮಾಡ್ತಾ ಇರಬೇಕಾದ್ರೆ ನಮ್ಮ ಅಮ್ಮರೊಬ್ಬರು ಒಬ್ಬೊಬ್ಬರಾಗಿ ವೀಡಿಯೋ ಮಾಡ್ತಾಯಿದ್ರು. ಎಲ್ಲ ವೀಡಿಯೋಗಳಿದ್ರೇ ಅಲ್ವಾ ನೆನಪಾಗೋದು. ಇವಾಗ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನೆಕ್ಸ್ಟ್ ಯಾವಾಗಾದರೂ ನಾವು ಯೂಟ್ಯೂಬಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಒಂದು ವೀಡಿಯೋ ಮಾಡ್ತಾಯಿದ್ರು. ಸರಿ ಆಯಿತು, ನಿಮ್ಮ ಮನೆ ತೋರ್ಸೋಣ, ನಾನು ತೋರಿಸಿಲ್ವಲ್ಲ, ಹಾಗಾಗಿ ಮನೆ ತೋರ್ಸೋಣ ಬನ್ನಿ, ಹೇಗಿದೆ ಅಂತ ನೋಡಿ. ಹಾಗೆ ಬಂದಿರೋ ನಮ್ಮೂರವ್ರಿಗೆಲ್ಲ ಬಾಯ್ ಹೇಳಿ ನಾವು Nelamangala ಹತ್ರ ಬಂದು ಹಾಗೆ ಏನಾದರೂ ಸ್ಪೆಷಲ್ ಮಾಡೋಣ ಅಂತೇಳ್ಬಿಟ್ಟು ಮೀನು ಅಂಗಡಿ ಇದೆ, ಇಲ್ಲಿ ಮೀನು ತಗೊಳ್ಳೋಣ ಅಂತ ಬಂದ್ವಿ. ಮೀನು ತಗೊಂಡು ನಾವು ತಗೊಂಡಿದ್ದೆ ಬಾಂಗಡೆ ಮೀನು, ಯಾಕಂದರೆ ಫ್ರೈ ಮಾಡಬೇಕಾಯಿತು. ಹಾಗೆ ತಗೊಂಡು ಸೀದಾ ಬಂದ್ವಿ. ನಮಗಂತೂ ಇವತ್ತು ಸಾಕಾಗೋಗಿದೆ ಗುರು, ಸಾಕಾಗೋಯ್ತು ಟ್ರಾಫಿಕ್ ಜಾಮಲ್ಲಿ. ಫಿಶ್ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಫಿಶ್ ಫ್ರೈಯೋ ಏನಾದರೂ ಮಾಡಿ ತಿನ್ನೋಣ ಅಂತ ಸುಸ್ತಾಗೋಯ್ತು. ಅಮ್ಮ ನೋಡು, ಅಮ್ಮ ಫುಲ್ ಸುಸ್ತು. ಗೃಹಪ್ರವೇಶಕ್ಕೆಲ್ಲ ಹೋಗಿ ನನಗಂತೂ ಸುಸ್ತಾಗೋಯಿತು, ನನಗಂತೂ ಸಾಕಾಗೋಗಿತ್ತು. ಯಾಕಂತ ಹೇಳಿದ್ರೆ ಆ ಟ್ರಾಫಿಕ್ ಜಾಮಲ್ಲಿ ಗಾಡಿ ಓಡಿಸ್ಬಿಟ್ಟು ಫುಲ್ ಸುಸ್ತಾಗಿತ್ತು. ಹಾಗೆ ರೆಸ್ಟ್ ಮಾಡ್ತಾಯಿದ್ದೆ. ಅದೇ ಟೈಮ್ಗೆ ನಮ್ಮ ಮನುವಣ್ಣ ಕಾಲ್ ಮಾಡಿದ್ರು. ಏನಣ್ಣ ವಿಚಾರ ಅಂದರೆ, ಏನಿಲ್ಲ, ನಾನು ಒಬ್ಬನೇ ಮೂವಿಗೆ ಹೋಗೋಣ ಅಂದ್ಕೊಂಡಿದ್ದೆ, ಅದಕ್ಕೆ ನೀನು ಬರ್ತೀಯೇನೋ ಅಂತ ಕಾಲ್ ಮಾಡಿದೆ ಅಂದರು. ಇಲ್ಲಣ್ಣ ಅಂದಿದ್ದಕ್ಕೆ, ಇಲ್ಲ ಬರಲೇಬೇಕು ನೀನು ಅಂತ ಹೇಳಿದ್ರು. ಯಾವ ಮೂವಿಗೇನ ಅಂದರೆ ಡೆವಿಲ್ಗೆ ಹೋಗೋಣ ಬಾ ಅಂದರು. ಸರಿ ಆಯ್ತಣ್ಣ ಹೋಗೋಣ ಅಂದೆ. ಇನ್ನೇನು ಮಾಡೋದು, ಅಣ್ಣ ಪಾಪ ಅಷ್ಟೆಲ್ಲ ಕೇಳ್ಕೊಂಡ್ರಲ್ಲ, ಸರಿ ಆಯಿತು ಅಂದೆ. ತಿರ್ಗಿ ಮತ್ತೆ ಒಂದು ಹತ್ತು ನಿಮಿಷ ಬಿಟ್ಕೊಂಡು ಕಾಲ್ ಮಾಡಿದ್ರು, ಡೆವಿಲ್ಗೆ ಬೇಡ ಅಖಂಡ ಮೂವಿಗೆ ಹೋಗೋಣ ಬಾ ಅಂತ. ಯಾಕಣ್ಣ ಅಂದರೆ ಏನಿಲ್ಲ ಹೋಗೋಣ ಬಾ ಅಂದರು. ಸರಿ ಆಯಿತು, ಯಾವುದಾದ್ರೂ ಮೂವಿನೇ ಅಲ್ವಾ ಅಂತ ಹೇಳ್ಬಿಟ್ಟು ಅಖಂಡ ಮೂವಿಗೆ ಹೋದ್ವಿ. ಮೂವಿಗೆ ಹೋಗ್ಬಿಟ್ಟು ಅಲ್ಲಿ ನೋಡಿದ್ರೆ ಜನ ಸಾಗರ. ನಾನು ಹೋಗಿದ್ದು ಲಗ್ಗೆರೆ ಆಕಾಶ ಥಿಯೇಟ್ರಿಗೆ. ತುಂಬ ಚೆನ್ನಾಗಿತ್ತು. ನೀವೇ ನೋಡಿ ಹೇಗಿತ್ತು ಅಂತ. ಒಳ್ಳೆ ಛತ್ರ ಇದ್ದಂಗೆ ಐತಲ್ಲಣ್ಣ, ವಾಶ್ರೂಮ್ ಅನ್ನೋದೇ ಗೊತ್ತಾಗಲ್ಲ ಅದನ್ನ, ಅಷ್ಟು ಅಷ್ಟು ನೀಟಾಗೈತೆ.
ಭಾರತಿ ಒಳಗೆ ಹೋದ್ರೆ ಕೆರೆ ಕೆರೆ.
ವಾಶ್ರೂಮ್ ವಾಶ್ರೂಮ್ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ನೀಟಾಗೈತೆ ವಾಶ್ರೂಮ್ ಎಲ್ಲ ಈ ಥಿಯೇಟ್ರಲ್ಲಿ. ಇದು ನೋಡಿ.
ಭಾರತಿ ಥಿಯೇಟರ್ಗೆ ಹೋದ್ರೆ ಒಳ್ಳೆ ನದಿ ಹರ್ದಂಗೆ ಹರ್ತಾ ಇರ್ತದೆ ನದಿ.
ಹಾಂ ಹಾಂ ಹಾಂ
ಭಾರತಿಗೆ
ಬಟ್ ನೋಡಿ ಇಲ್ಲಿ ಎಷ್ಟು ನೀಟಾಗೈತೆ.
ಚೆನ್ನಾಗೈತೆ.
ಊಟ ಏನ್ ಬೇಡ, ಯಾರ್ಯಾರು ಬರ್ತಾ ಇದ್ದೀರಾ?
ನಮ್ಮ ಮದುವೆ ಆನಿವರ್ಸರಿ ಮರ್ತ್ಬಿಟ್ರಾ?
ನನ್ನ ಮರ್ತ್ಬಿಟ್ಟೆ. I really sorry, darling.
ನಿಮ್ಮಿಂದ ಪ್ಲೇಟ್ ಇದೆಯಲ್ಲ, ಅದನ್ನ ಕೆಳಗೆ ಎಸೆಯಿರಿ.
ಎಲ್ಲಣ್ಣ?
ಆಕಾಶ್ ಥಿಯೇಟರ್ ಗೊತ್ತಲ್ಲ?
ಈಗ ಆ ಪ್ಲೇಟ್ಗೆ ಹೇಳಿ, ಸಾರಿ ಡಾರ್ಲಿಂಗ್.
Sorry darling.
ticket ತಗೊಂಡ್ಲಾ?
Plate ಅಂಟ್ಕೊಳ್ತಾ?
ಅನ್ಕೊಳ್ತು.
ಹ್ಞೂ, ಬಿ ಎಲ್ಲ ಕಿತ್ತಾಕವ್ರ.
ಇದು ಬಿ
ಹಾಂ,
ಬಿನ ಬಿನ ಡಿ
ಸ್ಟಾರ್ಟ್ ಆಯ್ತಲ್ಲ.
ಡಿ.
పొగ త్రాగుట, మద్యం సేవించుట ఆరోగ్యానికి హానికరం.
ಹ್ಞೂ, ಇದು ಬಿ. ಆ ಕಡೆ ಬರೋಣ. ಇದ್ಯಾರ್ದು?
ಸ್ಟಾರ್ಟ್ ಅನ್ನ ಆಲೆ ಟೈಮ್ ಆಗೋದು.
ಟಿಕೆಟ್ ತಗೊಂಡಿದ್ದೀವಿ.
ಹ್ಞೂ, ಆಯ್ತಲ್ಲ.
ನಾನ್ ಕನ್ನಡಿಗ ಕಣೋ, ನೋಡ್ತೀನಿ ನಿನ್ನ ಸಂಗತಿ.
ಅಲ್ಲಿ ಬರ್ತವ್ರಲ್ಲ. ಏನಣ್ಣ ಮೂವಿ ಹೇಗಿದೆ?
ಏ ಮೂವಿ ಮಾತ್ರ ಸೂಪರ್ ಆಗೈತಣ್ಣ.
ಮೂವಿ ಸೈಕೋ
ಓ
ಒಳ್ಳೆ. ಹೇಗಣ್ಣ ಮೂವಿ ಹೇಗಿದೆ?
ಏ ಸೂಪರ್.
ಸೂಪರ್ ಆಗಿದೆ. ಬಾಲಯ್ಯ ಅಂದ್ರೆ ಸುಮ್ಮನೆನಾ?
ಓ ಜೈ ಬಾಲಯ್ಯ, ಜೈ ಬಾಲಯ್ಯ.
ಜೈ ಬಾಲಯ್ಯ.